ಹೆಂಗೆ ಮನೆಗಿರೋದು ನೀನು? ಪಾಚಿ ಮಾಡಿದ್ಯಾ?
ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ಶುಭೋದಯ. ಇವತ್ತಿನ ಲಾಗ್ ಏನಪ್ಪ ಅಂತಂದರೆ, ಇವತ್ತು ಕಬ್ಬಾಳಲ್ಲೊಂದು ಫಂಕ್ಷನ್ ಐತೆ. ಅದನ್ನು ಮುಗಿಸ್ಕೊಳ್ಳೋ ಮುಗಿಸ್ಕೊಂಡು ಊರಿಗೆ ಹೋಗಿ ಪಾಪು ನೋಡ್ಕೊಬರೋಣ ಅಂತೇಳಿ ಊರಿಗೆ ಹೋಗ್ತಾ ಇದ್ದೀನಿ. ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀನಿ, ಕಬ್ಬಾಳಿಗೆ ಎಷ್ಟೊತ್ತಿಗೆ ಹೋಗ್ತೀನಿ, ಊರಿಗೆ ಎಷ್ಟೊತ್ತಿಗೆ ನಮ್ಮ ಪಾಪು ನೋಡೋಕೆ ಹೋಗ್ತೀನಿ ಅಂತೇಳಿ. ಬನ್ನಿ ಇವಾಗ ಊರಿಗೆ ಹೋಗೋಣ. ನೋಡಿ, ಈಗೆಲ್ಲ ಪೂಜೆ ಎಲ್ಲ ಮುಗಿಸಿ ನಾನು ರೆಡಿಯಾಗಿ ಇವಾಗ ಹೊರಟಿದ್ದೀನಿ. ಇವಾಗ ಟೈಮ್ ಬಂದು ನೋಡಿ ಎಂಟು ಗಂಟೆ ಆಗ್ತೈತೆ. ಇವಾಗ ಅಲ್ಗೂರು ಬಸ್ ಹತ್ತಿದ್ದೀನಿ, ಇವಾಗ ಹೋಗ್ತಾ ಇದ್ದೀನಿ. ನೋಡಿ, ಇವಾಗ ಕಬ್ಬಾಳಗೆ ರೀಚ್ ಆಗಿದ್ದೀನಿ. ಇವಾಗ ದೇವಸ್ಥಾನದಲ್ಲಿ ಫುಲ್ ರಶ್ ಇದೆ ನೋಡಿ, ನೋಡ್ತಾ ಇರ್ಬೋದು. ಜನ ಅಂದರೆ ಜನ ಸಾಕಲೇನೆ ಇಲ್ಲ ಕಡೆಯಲ್ಲಿ ತುಂಬ ರಶ್ ಇರೋದ್ರಿಂದ ದರ್ಶನ ಒಂದು ಸ್ವಲ್ಪ ಲೇಟ್ ಆಯಿತು. ಇವಾಗ ಬನ್ನಿ ತೋರಿಸ್ತೀನಿ ನೋಡಿ. ದರ್ಶನ ಎಲ್ಲ ಮುಗೀತು. ಇವಾಗ ಚೌಟ್ರಿಗೆ ಹೋಗ್ತಾ ಇದ್ದೀನಿ. ಚೌಟ್ರಿಗೆ ಹೋಗೋಷ್ಟರಲ್ಲಿ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗೋಯ್ತು. ಫಂಕ್ಷನ್ ಮುಗಿಸಿ ಒಳ್ಳೆ ಬಾಡೂಟ ರೆಡಿಯಾಗಿತ್ತು. ಊಟ ಮಾಡಿ ಮನೆ ಕಡೆಗೆ.
ಯಾರ ಕೆಲ್ಸದವ್ರು ಸಿಗ್ತಾರ ಆಯ್ತ ಮಕತಾರ ಕೆಲ್ಸದವ್ರು ಬೇಕಾದ್ ನೋಡಿ.
ನಾವು ನಾವು ಮುಸ್ತೆ ತೊಳೆಕಾಯ್ತೀವಿ ನಿಮ್ಮ ಎಮ್ಮೆ.
ಪೂಜಾ ಇಲ್ಲಿ ಸೆಲ್ಫಿ ಕೊಡು. ನೋಡು ಕೀರ್ತಿ, ಯಜಮಾನ್ರನ್ನೇ ಸೈಲೆಂಟ್. ಇವಳು ಅವಳೆ ನೋಡು ಎಷ್ಟು ಸೈಲೆಂಟ್. ಆ ಕಡೆ ಸರಿಯಾಗಿ ಕಾಣ್ತಲ್ಲ ಅದಕ್ಕೆ.
ಟೆಂಪೋದಲ್ಲಿ ಬರಬೇಕಾದ್ರೆ ನಮ್ಮೂರ ಮಕ್ಕಳ ಜೊತೆಲಿ ರೇಗಿಸ್ಕೊಂಡು ಮ ನಮ್ಮ ಮಗಳು ಮನೆಗೆ ಬಂದೆ. ನಮ್ಮ ಬರುವಷ್ಟರಲ್ಲಿ ಒಂಬತ್ತು ತಿಂಗಳು ಸಂಭ್ರಮ ಮಾಡೋಕ್ಕೆ ಈ ರೀತಿ ಡೆಕೋರೇಷನ್ ಮಾಡ್ಕೊಂಡಿದ್ರು ನೋಡಿ. ಈ ರೀತಿ ಡೆಕೋರೇಷನ್ ಮಾಡಿದ್ದಾರೆ.
ಮಾಡಿದ್ಯಾ ನೀನು? ಅವ್ವ ಗಿಣಿ, ಹೆಂಗ ಪಾಚಿ ಮಾಡಿದ್ಯಾ ನೀನು? ಹಿಂಗ ಜೋಕಾಲಿಲ್ ಮನೆ ಕಳ್ದು ಆ ಗಿಣಿ.
ಒಂದು ಒಂದು ಮುಚ್ಚಿಟ್ಕೊ, ಸುಮ್ಮನೆ ಹಾಕಿರಿ ಇವಾಗ.
ಗಿಣಿ ಗಿಣಿ, ಹೆಂಗೆ ಮನೆಗಿರೋದು ನೀನು? ಪಾಚಿ ಮಾಡಿದ್ಯಾ? ಹ್ಞೂ, ಚಡ್ಡಿಗೆ ತಾನ ಪಾಚಿ ಮಾಡಿದ್ಯಾ ಪಾಪ?
ಬಟ್ಟೆ ಕೂಡ ಹೆಂಗೆ
ಇಲ್ಲಿ ಇಲ್ಲಿ
ಎಲ್ಲ ಬರುತ್ತೆ.
ಓನು ಕಂದ.
ಆಯ್ತು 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 ಆಯ್ತು.
ಓಹೋ, ಹಿಂಗೆ ಮಾಡಿದಾರಪ್ಪ, ಹಿಂಗೆ ಮಾಡಿದಾರ ನಿನಗೆ. ಇದು ಸರಿ ಇಲ್ವೇ? ಹ್ಞೂ ಹೇಳು ಪಾಪ, ಎಲ್ಲ ಒಂದಾಗೋಯ್ತೆ, ಚೆಲ್ಬಿಟ್ಟ.
ಇದೇನು ಇದು ನೀನು ಮಾಡಿರೋದು? ತಗೋ.
ಚೆನ್ನಾಗಿಲ್ಲ ಇದಂತೂ, ಇಷ್ಟನೇ ಇಲ್ಲ ನನಗೆ.
ಇರೋ, ಒದೆ ಒದೆ ಬೀಳ್ತವೆ ಚಿನ್ನಿ, ಸುಮ್ಮನೆ ಇರು.
ಅದು ಎತ್ಕೊಬಿಡು ಪುಟ್ಟಿ ನೀನು ಬೇಗ.
ಅದನ್ನೇ ಎತ್ಕೋತವನಲ್ಲ.
ಏ ಎಲ್ಲ ಚಲೋದ್ನಿಂದ ನೀ ಮಾಡೋದೆಲ್ಲ ಇದೆ.
ಹಾ
ಇನ್ನೂ ಎಲ್ಲ ಮಿಕ್ಸ್ ಮಾಡ್ತಾನೆ ನೋಡು ಅಂತ ತಾನೆ.
ಹೊಡ್ದಾರ ನನಗೆ, ಹೊಡ್ದಾರ ಪಾಪ. ಏ ಹೊಡ್ದಾರ ನನಗೆ?
ನಿಮ್ಮ ಹತ್ರ ಬಂದಲ್ಲ.
ಅಯ್ಯಪ್ಪ,
ಏ ಬೆಳಗ್ಗೆ ಬರಂಗಿದ್ರೆ ನಾವು ತಪ್ಪಿದ್ರೆ ನಾಲ್ಕು ದಿವಸ ಮೂರು ದಿವಸ ಆದ್ರೆ ಅಲ್ಲಿ ಗಾಡಿಗಳೆಲ್ಲ ಗಲೀಜಾಗಿರ್ತವೆ.
ಮಗ ಬರ್ತಾರ, ಮಗ ಬರ್ತಾರ ಪಾಪ. ಹೊಡ್ದಿ ಹೊಡ್ದೆ ಹೆಂಗೆ?
ಇವಾಗ ಬರ್ತದ ಎಷ್ಟು ಗಂಟೆಗೆ?
ಕೊಡು ಕೊಡು, ಶಾರ್ಟ್ ಕೊಡು ಕೊಡು, ಶಾರ್ಟ್ ಕೊಡು. ಡ್ರುವ ಮಾಡ್ತೀಯಾ? ಹೆಂಗ್ ಮಾಡ್ತೀಯ? ಡ್ರುವ ಮಾಡ್ತೀಯಾ? ಅವ್ವ ಕೊಡು, ಬವ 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 ಬ ಅನಪ ಅವ್ವ ಕೊಡು ಕೊಡು. ಮಕಾನ ಪಾಚ್ ಮಾಡ್ಬಿಟ್ಟವ ಮಾಡ್ದೆ ಹೆಂಗ? ಓ
ಚಿರು, ಅಡ್ಗೆ ಮಾಡ್ತಾ ಇದ್ಯಾ?
ಗೌ ನೋಡಿ ಚಿನ್ನ. ಬಾ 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 ಬಾ. ಎದ್ದಾಳು, ಎತ್ ಕೂತ್ಕೋ. ಕುಚ್ಚು ಎದ್ದು, ಕುಚ್ಚು ಎದ್ದು. ಓಯ್ ಕಂದ, ಮುದ್ದು ಕಂದ, ಮುದ್ದು ಜನವರಿ. ಹ್ಮ್ ಚಿರು ಚಿರು ಇಲ್ಲಿ ಇಲ್ಲಿ ಗಿಣಿ ಆ, ಗಿಣಿ.
ಚೆನ್ನೆ ತಗ್ಗಿ ಮಾಡು, ತಗ್ಗಿ. ಶೆಕೆ ಶೆಕೆ ಏನು ಕೊಡಲ್ಲ? ಶೆಕೆ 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 ಆಯ್ತು ಶೆಕೆ. ಇಲ್ಲ ಇಲ್ಲ ಶೆಕೆ ಶೆಕೆ ಚಿರು ಇಲ್ಲಿ ಶೆಕೆ ಶೆಕೆ ಇಲ್ಲ ಈ ಕೈ, ಇಲ್ಲ ಈ ಕೈ ಕೊಡು. ಶೆಕೆ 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 ಗುಡ್ ಬಾಯ್ ಮಾಡು. ತಗ್ಗಿ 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 ತಗ್ಗಿ. ಏನಪ್ಪ ಏನ್ ಮಾಡ್ತೈತೆ ಅಮ್ಮಮ್ಮ? ಅಮ್ಮಮ್ಮ ಏನ್ ಮಾಡ್ತೈತೆ? ಅವ್ವ, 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 ಅವ್ವ. ಹ್ಮ್ ಹ್ಮ್ ಇಲ್ಲಿ ಇಲ್ಲಿ ಚಿರು ತಗೋ. ಬಿಡ ಬಿಡ, ಇದು ನಂದು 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 ಇದು ನಂದು ನಂದು. ಇದನ್ನ ಯಾಕೆ ಬಿಡ್ತಾನೆ? ಇಲ್ಲಿ.
ಹೋಗಪ್ಪ, ಎತ್ಕೊ ಮನೆ, ಎತ್ಕೊಬಿಡು.
ತಗೋ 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 ತಗೋ
ಚಿನ್ನ.
ತಗೋ. ಬಾ ಬಾ ಚಿರಾಗ್ ಹತ್ರ ಬಾ ಬಾ ಹೊಡ್ದೆ ಬಾ. ತಗೋ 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 ತಗೋ. ಬಾ. ತಗೋ ತಗೋ.
ಎತ್ಕಪ್ಪ, ಎತ್ಕವ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.